ಅಲ್ಲ ಇವತ್ತು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ನಾವು ಒಂದು ದೂರನ್ನು ದಾಖಲು ಮಾಡುವಂಥದಕ್ಕೆ ಬಂದಿದ್ದೀವಿ ಉದ್ದೇಶ ಎಷ್ಟೇ ಸ್ನೇಹಮಯಿ ಕೃಷ್ಣ ಅನ್ನೋರು ಮನ್ಯಾ ಬಿ ಎಂ ಪಾರ್ವತಿಯವರ ವಿಚಾರದಲ್ಲಿ ಏನು ದೂರರ ದಾರ ಆಗಿದ್ದಾರೆ ಲೋಕಾಯುಕ್ತಕ್ಕೆ ತನಿಖೆ ಮಾಡುವಂಥದಕ್ಕೆ ಅವರೇ ಕೋರ್ಟ್ಗೆ ಹೋಗಿ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟು ಆದೇಶದ ಮೇರೆಗೆ ಲೋಕಾಯುಕ್ತ ತನಿಖೆ ಇದೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ ನಾವು ಕೇಳ್ಕೊಂಡಿದ್ದಲ್ಲ ನೇಮ್ಐ ಕೃಷ್ಣ ಟಿ ಜೆ ಅಬ್ರಾಹಮು ಮತ್ತು ಇನ್ನೊಬ್ಬರು ಮೂರು ಜನರು ಕೋರ್ಟ್ಗೆ ಹೋದಾಗ ಕೋರ್ಟಲ್ಲಿ ಅವರು ಭಾಳ ಸ್ಪಷ್ಟವಾಗಿ ಅಫಿಡವಿಟ್ ಮೂಲಕ ಕೋರಿಕೆ ಮಾಡ್ಕೊಂಡಿದ್ದಾರೆ ನಮಗೆ ಇದು ಸಂಪೂರ್ಣವಾದಂಥ ಇಂಡಿಪೆಂಡೆಂಟ್ ಏಜೆನ್ಸಿ ಲೋಕಾಯುಕ್ತದಲ್ಲಿ ಪರ್ಟಿಕ್ಯುಲರ್ ಆಗಿ ಲೋಕಾಯುಕ್ತ ಮೂಲಕ ತನಿಖೆ ಆಗಬೇಕು ತನಿಖೆ ಮಾಡ್ತಾ ಇದ್ದಾರೆ ಕೋರ್ಟ್ ಆದೇಶದ ಮೇರೆಗೆ ತನಿಖೆ ಆಗ್ತಾ ಇದೆ ಲೋಕಾಯುಕ್ತದಲ್ಲಿ ತೋರ್ತ ಲೋಕಾಯುಕ್ತ ಎಸ್ ಪಿ ಮೈಸೂರು ಎಸ್ ಪಿ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ ಏನು ಎ ಒನ್ ಎ ಟು ಎ ತ್ರೀ ಎ ಫೋರ್ ನಾಲ್ಕು ಜನ ಕರೆದು ಅವರು ಆ ಹೇಳಿಕೆಗಳನ್ನು ದಾಖಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ ತನಿಖೆ ವರದಿ ಇನ್ನೂ ಕೋರ್ಟಿಗೆ ಸಲ್ಲಿಕೆ ಆಗಿಲ್ಲ ಕೋರ್ಟ್ಗೆ ಸಲ್ಲಿಕೆ ಆಗಬೇಕೆ ಹೊರತು ದೂರದಾರನಿಗೆ ಸಲ್ಲಿಕೆ ಆಗುವಂಥದ್ದಲ್ಲ ದೂರದಾರನ ಕೇಳಿಕೊಂಡು ತನಿಖೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಇಲ್ಲ ಕೋರ್ಟ್ಗೆ ದೇ ಆರ್ ಆನ್ಸರಬಲ್ ಲೋಕಾಯುಕ್ತ ಇಸ್ ಆನ್ಸರಬಲ್ ಓನ್ಲಿ ಟು ದಿ ಕೋರ್ಟ್ ನಾಟ್ ಟು ಸ್ನೇಹ ಮೈ ಕೃಷ್ಣ ಕೋರ್ಟಲ್ಲಿ ಇವರು ಸಲ್ಲಿಕೆ ಆದ ಮೇಲೆ ವರದಿ ಇವರು ತೃಪ್ತಿಕರ ಆಗಿಲ್ಲ ಅಂದರೆ ಅದನ್ನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡುವಂಥದ್ದು ಅವಕಾಶ ಇದೆ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡುವಂಥದ್ದು ಅವಕಾಶ ಇದೆ ಅದು ಬಿಟ್ಬಿಟ್ಟು ದಿನನಿತ್ಯ ಮಾಧ್ಯಮಗಳ ಮೂಲಕ ಸಿಲ್ಲಸಲ್ಲದ ಸುಳ್ಳು ಆರೋಪಗಳನ್ನು ಮಾಡ್ತಾ ಇರುವಂಥ ಸ್ನೇಹ ಮೈ ಕೃಷ್ಣರವರ ವಿರುದ್ಧ ಲೋಕಾಯುಕ್ತ ಎಸ್ ಪಿ ಅವರು ಸುಮ್ಮನೆ ಮೌನವಾಗಿರುವಂಥದ್ದು ಯಾಕೆ ಅನ್ನುವಂಥದ್ದು ನಮಗೂ ಅರ್ಥ ಇಲ್ಲ ಲೋಕಾಯುಕ್ತ ಎಸ್ ಪಿ ಬಗ್ಗೆನೇ ಅನುಮಾನ ವ್ಯಕ್ತಪಡಿಸ್ತಾ ಇರುವಂಥದ್ದು ಲೋಕಾಯುಕ್ತ ಎಸ್ ಅವರು ಮಾನ್ಯ ಮುಖ್ಯಮಂತ್ರಿಗಳು ವಿಚಾರಣೆಗೆ ಹೋದಾಗ ಯಾವ ರೀತಿ ಟ್ರೀಟ್ ಮಾಡಿದ್ರು ಏನು ಎತ್ತ ಕಾಫಿ ಕೊಟ್ಟರು ಇನ್ನೇನೋ ಸೆಲ್ಯೂಟ್ ಹೊಡೆದ್ರು ಇನ್ನೇನೋ ಕೂರಿಸಿ ಮಾತಾಡಿದ್ರು ಬದೇ ಟೂ ಅವರ್ಸ್ ಮಾತ್ರ ಮಾತಾಡಿರು ಅಂತ ಹೊರಗಡೆ ಬಂದು ಹೇಳಿಕೆ ಕೊಡುವಂಥ ಒಂದು ವ್ಯವಸ್ಥೆ ಇದೆಯಲ್ಲ ತನಿಖಾಧಿಕಾರಿ ಯಾವ ರೀತಿ ನಡ್ಕೊಬೇಕು ಅನ್ನುವಂಥದ್ನ ಸ್ನೇಹಮಯ ಕೃಷ್ಣರವರನ್ನ ಕೇಳಿ ಮಾಡಬೇಕಾ ಇದು ನಮ್ಮ ದೇಶದ ದುರಂತ ಸ್ನೇಹಮಯಿ ಕೃಷ್ಣವರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತು ನಾನು ನೇರವಾಗಿ ಆಪಾದನೆ ಇದ್ದೀನಿ ಸ್ನೇಹಮಯಿ ಕೃಷ್ಣ ಅನ್ನುವಂಥದ್ದು ಒಬ್ಬ ಸುಮ್ಮನೆ ಇದು ಓನ್ಲಿ ಎ ಸೈಡ್ ಆಕ್ಟರ್ ಸಿನಿಮಾ ಪ್ರೊಡಕ್ಷನ್ನು ಮತ್ತು ಡೈರೆಕ್ಷನ್ನು ಮೇನ್ ಹೀರೋ ಅವರೆಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು ಬಿ ಜೆ ಪಿಯವರು ಜೆ ಡಿ ಎಸ್ಸರ ಉನ್ನಾರ ಇಲ್ದೇನೆ ಅವ್ರ ಸಪೋರ್ಟ್ ಇಲ್ದೇ ಏಕೈಕ ಒಬ್ಬ ಆರ್ ಟಿ ಆ್ಯಕ್ಟಿವಿಸ್ಟ್ ಅಂತ ಹೇಳ್ಕೊಂಡು ಇಡೀ ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ ಮೈಸೂರಲ್ಲಿ ಎಕ್ಸ್ಟ್ರಾಷನಿಸ್ಟ್ ಕೇಸಲ್ಲಿ ಸುಮಾರು ನಲವತ್ತು ಕೇಸ್ ಇದ್ದಾವೆ ಬ್ಲ್ಯಾಕ್ ಮೇಲ್ ಇದೆ ಎಕ್ಸ್ಟಾನಿಸ್ಟ್ ಎಕ್ಸ್ಟ್ರಾಷನಿಸ್ಟ್ ಕೇಸ್ ಇದೆ ಆಮೇಲೆ ಕೊಲೆ ಇದೆ ಬ ರೌಡಿ ಶೀಟರ್ ಆಗಿರುವಂಥ ವ್ಯಕ್ತಿ ಒಂದೇ ಒಂದು ದೂರು ಕೊಟ್ಟರೆ ವಿತಿನ್ ಒನ್ ಅವರು ಇ ಡಿ ಅವರು ಎಫ್ ಐ ಆರ್ ದಾಖಲು ಮಾಡ್ತಾರೆ ಒಂದೇ ಒಂದು ದೂರು ಕೊಟ್ಟರೆ ಸಿ ಬಿ ಐನವರು ಮತ್ತೊಂದು ತನಿಖೆ ಆಗಬೇಕು ಅನ್ನುವಂಥದ್ದು ಕೋರ್ಟು ಕಾಗ್ನಿಸನ್ಸ್ ತಗೊಂಡು ನೋಟಿಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಇದು ದುರಂತ ಈಗ ಇವತ್ತು ಬಂದಿರೋ ಉದ್ದೇಶ ನಿನ್ನೆ ದಿವಸ ಅವರು ಒಂದು ಆಪಾದನೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ಮಿಸ್ಸಸ್ಸು ಬಿ ಎಂ ಪಾರ್ವತಿಯವರು ಏನು ಒಂದು ಸೈಟ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರು ಹದಿನಾಲ್ಕು ಸೈಟ್ಗಳನ್ನು ಮೂಡದರ ಕೊಟ್ಟಂಥ ಸೈಟ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರು ವಿಚಾರದಲ್ಲಿ ಅವರ ಆಪಾದನೆ ಇದು ಮೂಢ ಪ್ರಕರಣದಲ್ಲಿ ತಮ್ಮ ಪ್ರಭಾವ ಬೀರಿಲ್ಲ ಎಂದು ಹೇಳುವ ಸಿದ್ದರಾಮಯ್ಯನವರಿಗೆ ನಿಮ್ಮ ಪ್ರಭಾವ ಬೀರಿದೆ ಎಂಬುದಕ್ಕೆ ಮತ್ತೊಂದು ಸಾಕ್ಷಿ ಕೊಡುತ್ತಿದ್ದೇನೆ ಕ್ರಯಪತ್ರ ನೋಂದಣಿ ಮಾಡಿಸಿಕೊಳ್ಳುವವರು ನೋಂದಣಿಗೆ ಸಂಬಂಧಿಸಿದ ಶುಲ್ಕಗಳನ್ನು ಪಾವತಿ ಮಾಡಬೇಕು ಅದೇ ರೀತಿ ಎನ್ ಮಂಜುನಾಥ್ರವರು ಮುದ್ರಾಂಕ ಶುಲ್ಕ ಪಾವತಿ ಮಾಡಿದ್ದಾರೆ ಆದರೆ ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿರವರ ಕ್ರಯಪಥ ಗಮನಿಸಿ ಮೂಡಾದ ವಿಶೇಷ ತಹಶೀಲ್ದಾರ್ ಮುದ್ರಾಂಕ ಶುಲ್ಕ ಪಾವತಿ ಮಾಡಿದ್ದಾರೆ ಎಂಬುದು ಖಚಿತವಾಗಿ ತಿಳಿದು ಬಂದಿರುತ್ತದೆ ನನ್ನ ಆರೋಪಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕೇ ಸಾಕ್ಷಿ ಬೇಕೇ ಸಿದ್ದರಾಮಯ್ಯನವರು ರಾಜ್ಯ ಜನತೆಗೆ ಉತ್ತರಿಸುವರೆ ಅಂತ ಅವರು ಒಂದು ವ್ಯಾಟ್ಸಪ್ಪಲ್ಲಿ ಇದನ್ನು ಅವ್ರ ಫೇಸ್ಬುಕ್ಕಲ್ಲಿ ಬರ್ಕೊಂಡಿರುವಂಥದ್ದು ಆಮೇಲೆ ಮಾಧ್ಯಮಗಳ ಮುಂದೆ ಬಂದು ಕೊಟ್ಟಿರುವಂಥದ್ದು ಹೇಳಿಕೆ ಇದು ಬಗ್ಗೆ ಇದು ಸುಳ್ಳು ದೂರು ಸುಳ್ಳು ಆಪಾದನೆ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನಮ್ಮ ದಾಖಲೆಗಳಿದಾವೆ ಅವರು ಮೇಡಮ್ಮು ಐನೂರೈವತ್ತು ರೂಪಾಯಿ ಏನು ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಿದ್ದಾರೆ ನೋಡಿ ಸ್ಟ್ಯಾಂಪ್ ಡ್ಯೂಟಿದು ಇಲ್ಲಿದೆ ಅವರ ಹೆಸರಿಲ್ಲಿದೆ ಸಂದಾಯದಾರನ ಹೆಸರು ಪಾರ್ವತಿ ಬಿ ಎಮ್ ಬಿ ಎಮ್ ಪಾರ್ವತಿ ಇವರ ಆಬ್ಸೆನ್ಸಲ್ಲಿ ರಿಜಿಸ್ಟ್ರೇಷನ್ ಯಾರು ಮಾಡ್ಕೋತಾರೆ ಅವರು ಬರದೇ ಇದ್ದ ಸಂದರ್ಭದಲ್ಲಿ ತಹಶೀಲ್ದಾರು ಇಲ್ಲ ಎಂಪ್ಲಾಯೀಸ್ ಮೂಲಕ ಕಟ್ಟುವಂಥದಕ್ಕೂ ಅವಕಾಶ ಇದೆ ಕರ್ನಾಟಕ ರಿಜಿಸ್ಟ್ರೇಷನ್ ರೂಲ್ ನೈನ್ಟೀನ್ ಸಿಕ್ಸ್ಟಿ ಫೈವ್ ಭಾಳ ಸ್ಪಷ್ಟವಾಗಿ ಹೇಳುತ್ತೆ ಅದರ ರೂಲ್ಸ್ ಪ್ರಕಾರ ಏನು ಹೇಳುತ್ತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿವೇಶನದಾರರಿಗೆ ನೀಡಲಾಗುವ ಕ್ರಯಪತ್ರಗಳಿಗೆ ಟೈಟಲ್ ಡೀಟ್ ಸಂಬಂಧಿಸಿದಂತೆ ಕ್ರಯಪತ್ರ ನೋಂದಾಯಿಸಲು ಉಪ ನೋಂದಣಾಧಿಕಾರಿಗಳ ಕಚೇರಿಗೆ ನಿವೇಶನದಾರರು ಹಾಜರಾಗದೆ ವಿನಾಯಿತಿ ಪಡೆದ ಸಂದರ್ಭದಲ್ಲಿ ದಸ್ತಾವೇಜನಗಳನ್ನು ನೋಂದಾಯಿಸಲು ಪ್ರಾಧಿಕಾರದ ಅಧಿಕಾರಿಗಳು ಹಾಜರಾಗಿರುವುದರಿಂದ ಕಾವೇರಿ ತಂ ತಂತ್ರಾಂಶದಲ್ಲಿ ನಿವೇಶನದಾರರ ಹೆಸರು ಬರುವ ಬದಲು ಹಾಜರಾತಿ ಕಾಲಂನಲ್ಲಿ ಹಾಜರಿದ್ದವರ ಹೆಸರು ನಮೂದಾಗುವ ಕಾರಣ ಮುದ್ರಾಂಕ ಶುಲ್ಕ ಪಾವತಿ ಕಾಲಂನಲ್ಲಿ ಪ್ರಾಧಿಕಾರದ ಅಧಿಕಾರಿಗಳ ಹೆಸರು ನಮೂದಾಗಿರುತ್ತದೆಯೇ ಹೊರತು ಮುದ್ರಾಂಕ ಶುಲ್ಕವನ್ನು ನಿವೇಶದಾರರೇ ಪಾವತಿ ಮಾಡಬೇಕಾಗಿರುತ್ತದೆ ಐನೂರೈವತ್ತು ರೂಪಾಯಿ ಮುದ್ರಾಂಕ ಶುಲ್ಕವನ್ನು ಕಟ್ಟುವಂಥದ್ದಕ್ಕೆ ಬಿ ಎಂ ಪಾರ್ವತಿಯವರು ಬರದೇ ಇರುವಂಥ ಸಂದರ್ಭದಲ್ಲಿ ಹಣವನ್ನು ಕೊಟ್ಟು ವಿಶೇಷ ತಹಶೀಲ್ದಾರ್ಗೆ ಹಣವನ್ನು ಕೊಟ್ಟು ಕಟ್ಟುವಂಥದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿರ್ಬೋದು ಆ ರಿಕ್ವೆಸ್ಟ್ ಪ್ರಕಾರ ಅವರು ತಹಶೀಲ್ದಾರ್ ವಿಶೇಷ ತಹಶೀಲ್ದಾರ್ ಅವರು ಹಣವನ್ನು ಕಟ್ಟಿದ್ದಾರೆ ಯಾರ ಹೆಸರು ಅಲ್ಲೆಲ್ಲ ಇದು ಸುಳ್ಳು ಆಪಾದನೆಗಳನ್ನು ಮಾಡಿ ಇಂಥ ವಿಚಾರಗಳನ್ನು ತೆಗೆದುಕೊಂಡು ಹೋಗಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥದ್ದು ಆಮೇಲೆ ಸಾಕ್ಷ್ಯವನ್ನು ಕ್ರಿಯೇಟ್ ಮಾಡುವಂಥದ್ದು ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಪ್ರಹ್ಲಾದ್ ಜೋಶಿಯರವರು ನಿನ್ನೆ ದಿವಸ ಮಾಧ್ಯಮಗಳ ಮುಂದೆ ಬಂದು ಒಂದು ಬಲವಾದ ಸಾಕ್ಷಿ ಸಿಕ್ಕಿದೆ ಅಂತ ಇದನ್ನು ಇದನ್ನು ಕೋಟ್ ಮಾಡಿ ಹೇಳ್ತಾರೆ ಸ್ನೇಹಮಯಿ ಕೃಷ್ಣರವರು ಹೇಳಿರುವಂಥದ್ದನ್ನ ಕೋಟ್ ಮಾಡಿ ಇದು ಪ್ರಬಲವಾದ ಸಾಕ್ಷಿ ಸಿದ್ದರಾಮಯ್ಯನವರು ಇನ್ವಾಲ್ವ್ಮೆಂಟ್ ಇದೆ ಅವರು ಇನ್ಫ್ಲುಯೆನ್ಸ್ ಮಾಡಿ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಸೈಟ್ ತೊಗೊಳ್ಳುವಂಥದಕ್ಕೆ ಇದು ಸಾ ಪ್ರಮುಖವಾದ ಸಾಕ್ಷ್ಯ ಅಂತ ಹೇಳುವಂಥದ್ದು ಆಗಿದೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ಅದನ್ನೇ ಹೇಳ್ತಾ ಇದ್ದೀನಿ ನಾನು ಏನಾಗಬೇಕು ಅಂತಂದರೆ ಸುಳ್ಳು ಆರೋಪಗಳನ್ನು ಮಾಡಿ ಒಬ್ಬ ಗಣತವ್ಯದ ಮುಖ್ಯಮಂತ್ರಿಗಳ ವಿರುದ್ಧ ತೇಜಾವಧೆ ಮಾಡ್ತಾ ಇರುವಂಥದ್ದು ಜನರ ದಿಕ್ ತಪ್ಪಿಸ್ತಾ ಇರುವಂಥದ್ದು ತನಿಖಾ ಸಂಸ್ಥೆಯನ್ನು ದಿಕ್ ತಪ್ಪಿಸ್ತಾ ಇರುವಂಥದ್ದು ವಿಚಾರದಲ್ಲಿ ಇವರು ಸುಳ್ಳು ಹೇಳಿಕೆಗಳನ್ನು ಕೊಡ್ತಾ ಇರುವಂಥ ವಿಚಾರದಲ್ಲಿ ತನಿಖೆ ಇದು ಇವರ ವಿರುದ್ಧ ಕ್ರಮ ಆಗಬೇಕು ಈ ಶುಡ್ ಬಿ ಅರೆಸ್ಟೆಡ್ ಬಿಫೋರ್ ಬಿ ಆ್ಯಂಡ್ ಪುಟ್ ಬಿಹಾಯ್ ದ ಬಾರ್ಸ್ ದೆನ್ ಆಟೋಮೆಟಿಕಲಿ ಎವ್ರಿಥಿಂಗ್ ವಿಲ್ ಕಮ್ ಔಟ್ ಇವರ ಹಿನ್ನೆ ಏನು ಹಿಂದೆ ಹಿನ್ನೆಲೆ ಏನು ಉದ್ದೇಶ ಏನು ಪಿತೂರಿ ಏನು ಸಿದ್ದರಾಮಯ್ಯನವರು ಸಿಕ್ಕಿಸುವಂಥದಕ್ಕೆ ಇವ್ರ ಮೂಲಕ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದಕ್ಕೆ ಇದು ಒಂದು ಪ್ರಶ್ನವಾದಂಥ ಉದಾಹರಣೆಗಳು ಅದರಿಂದ ಸುಳ್ಳು ದಾಖಲೆಗಳನ್ನು ಬಿಡುಗಡೆ ಮಾಡಿರುವಂಥದಕ್ಕೆ ನಾವು ಒಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ನವರು ಇದ್ರ ವಿರುದ್ಧ ಅವರ ವಿರುದ್ಧ ಕೇಸ್ನ ದಾಖಲಕ್ಕೆ ದಾಖಲು ಮಾಡಿಸ್ಕೊಂಡು ಎಫ್ ಐ ಆರ್ ಮಾಡಿಕೊಂಡು ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ